ಎಲ್ರಿಗೂ ನಮಸ್ಕಾರ.
ನಮಸ್ಕಾರ,
ನಾನು ನಿಮ್ಮ ಸ್ಟಾರ್ ಸುವರ್ಣ ವಾಹಿನಿಯ ಆಸೆ ಧಾರಾವಾಹಿಯ ಸೂರ್ಯ.
ನಾನು ನಿಮ್ಮ ಮನೆ ಮಗಳು ಮೀನಾ.
ಓಹ್, ಮನೆ ಮಗಳು. ಓಕೆ, ನೀವೆಲ್ಲ ಹೆಂಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀವಿ. ಏನಾದರೂ ಪ್ರಶ್ನೆ ಇದ್ರೆ ದಯವಿಟ್ಟು ಕೇಳ್ಬೋದು, ನಾವಿಬ್ಬರು ಉತ್ತರ ಕೊಡೋದಕ್ಕೆ ರೆಡಿ ಆಗಿದ್ದೀವಿ.
ನಿನಾದ್ ಹಾಗೂ ಪ್ರಿಯಾಂಕಾ, ನಿಮ್ಮಿಬ್ಬರ ಪಾತ್ರದ ಬಗ್ಗೆ ತಿಳಿಸಿ.
ಈಕೆ ಮೀನಾ ಅಂತ ಹೂಮಾರೋಳು, ನನ್ನ ಜೀವನದಲ್ಲಿ ಬಂದು ತಗಲಾಕೊಂಡಿದ್ದಾಳೆ. ನನ್ನ ಪಾತ್ರ ಏನೋ ನೀನು ಹೇಳು.
ಕುಡ್ಕ, ರೌಡಿ, ಪರೋಡಿ, ಬೇರೆಯವ್ರಿಗೆ ಒಡಿ ಬಡಿ ಇದು ಬಿಟ್ರೆ ಇವ್ನಿಗೇನು ಗೊತ್ತಿಲ್ಲ. ಓಹ್, ಇವ್ರ ಹೆಸರು ಸೂರ್ಯ ಅಂತ.
ಅದೆಲ್ಲ ಇವಳು ಅನ್ಕೊಂಡಿರೋದು, ಬಟ್ ನನ್ನ ಕ್ಯಾರೆಕ್ಟರ್ ಹಾಗಲ್ಲ. ತುಂಬ ಒಳ್ಳೆ ಹುಡುಗ, ಅಪ್ಪನ ತುಂಬ ಪ್ರೀತಿ ಮಾಡೋ ಮಗ. ಒಂದು ಸ್ವಲ್ಪ ಬೇಜಾರಾಗಿ ಕುಡಿತಾನೆ ಅಷ್ಟೇ ಬಿಟ್ರೆ
ಅದೇ ಕುಡ್ದ್ಬಿಟ್ಟು ಪ್ರೀತಿ ಮಾಡ್ತಾರೆ.
ಈ ಹಿಂದೆ ನೀವು ಮಾಡಿರೋ ಪಾತ್ರಕ್ಕೂ ಈಗ ಮಾಡ್ತಿರೋ ಪಾತ್ರಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ?
ನಾನು ಮೊದಲು ಪದ್ಮಿನಿಯಾಗಿ ಮಾಡಿದ್ದೆ, ಈಗ ಮೀನಾ ಆಗಿ. ಪದ್ಮಿನಿಗೂ ಮೀನಾಗೂ ಏನ್ ಡಿಫ್ರೆನ್ಸ್ ಇದೆ ಅಂತ ಹೇಳಿದ್ರೆ, ಪದ್ಮಿನಿ ತುಂಬಾ ಸೈಲೆಂಟ್, ಏನ್ ಮಾತಾಡೋಕ್ಕೂ ಹೆದರ್ಕೊಂತಿದ್ಲು, ಹಿಂಜರಿತಿದ್ಲು, ಏನಾದ್ರೂ ಹೇಳಿದ್ರೆ ಯಾರಾದ್ರೂ ಏನಾದ್ರೂ ಅನ್ಕೊಂತಾರೆ, ತುಂಬಾ ಅಳ್ಮುಂಚಿ ಆಗಿದ್ಲು, ತುಂಬಾ ಸೈಲೆಂಟ್ ಇದ್ಲು. ಆದ್ರೆ ಮೀನಾ ಹಾಗಲ್ಲ, ಏನೇ ಇದ್ರು ಬೋಲ್ಡ್ ಆಗಿ ಆನ್ಸರ್ ಮಾಡ್ತಾಳೆ, ಅಥವಾ ಏನೇ ಕಷ್ಟ ಬಂದ್ರು ಅದನ್ನ ಫೇಸ್ ಮಾಡ್ತಾಳೆ, ಧೈರ್ಯವಾಗಿರ್ತಾಳೆ. ಮನೆಗೆ ಒಂಥರ ಆಧಾರ ಸ್ತಂಭ ಅಂತಾನೆ ಹೇಳ್ಬೋದು ಮೀನಾ.
ಎಲ್ಲರ ಜೊತೆ ಜಗಳಕ್ಕೆ ಹೋಗ್ತಾಳೆ.
ಯಾರಾದ್ರೂ ತಪ್ಪು ಮಾಡಿದ್ರೆ ಅದು ಜಗಳ ಮಾಡ್ಲೇಬೇಕಲ್ವಾ?
ಹೌದಮ್ಮ,
ಜಗಳ ಅಂತ ಅಲ್ಲ, ಏನಕ್ಕೆ ಈ ತರ ಮಾಡಿದ್ರಿ ಅಂತ ಕ್ವಶನ್ ಮಾಡ್ತೀನಿ ಅಷ್ಟೇ.
ಹೌದಮ್ಮ, ಕರೆಕ್ಟ್.
ನಿಮ್ ತರ ಸುಮ್ನೆ ಎಲ್ಲ ಯಾರ ಸಿಕ್ಕಲ್ಲ ಒಡೆ ಅನ್ನೋ ತರ ಅಲ್ಲ.
ಮತ್ತೆ ತಾಳ್ ತಲೆ ಮೇಲೆ ಗಾಜಲ್ಲಿ ಹೊಡೆದು ಬಿಡೋದು ಅಷ್ಟೇ. ಸೊ ನನ್ನ ಕ್ಯಾರೆಕ್ಟರು ಇದಕ್ಕಿಂತ ಹಿಂದೆ ಮಾಡಿದಂಥ ಎಲ್ಲ ಪಾತ್ರಗಳಿಗಿಂತ ಒಂದು ಸ್ವಲ್ಪ ವಿಭಿನ್ನವಾಗಿದೆ. ಸ್ವಲ್ಪ ಅಲ್ಲ, ತುಂಬಾ ವಿಭಿನ್ನವಾಗಿದೆ. ನನಗೆ ಸ್ಟಾರ್ಟಿಂಗು ಮಾಸ್ ಕ್ಯಾರೆಕ್ಟರ್ಗಳು ನನಗೆ ಸೂಟ್ ಆಗತ್ತಾ, ಮಾಡಬಹುದಾ ಅನ್ನೋ ಒಂದು ಸಣ್ಣ ಡೌಟ್ ಇತ್ತು. ಬಟ್ ತುಂಬ ಆಸೆ ಇತ್ತು ಒಬ್ಬ ಮಾಸ್ ಹೀರೋ ಆಗಿ ಕಾಣಿಸ್ಕೊಳ್ಬೇಕು ಅಂತ. ಅದು ಈ ಪಾತ್ರದ ಮೂಲಕ ನನಗೆ ನೆರವೇರಿದೆ. ಇದಕ್ಕೆ ಮುಂಚೆ ಯಾವತ್ತು ಫೈಟಿಂಗ್ ಸೀನ್ಗಳು ಮಾಡಿದ್ರು ಆ ಒಂದು ರಗಡ್ ಆ್ಯಟಿಟ್ಯೂಡಲ್ಲಿ ಏನಂತಾರೆ ಅದನ್ನು ನೋಡಿದ್ರೆ ಹೇಳ್ಬೋದು, ಆ ಲೋಕಲ್ ಮಾಸ್ ಒಂದು ಟೇಸ್ಟು ಈ ಪಾತ್ರ ತಂದುಕೊಟ್ಟಿದೆ. ನಿಜವಾಗ್ಲೂ ಖುಷಿ ಇದೆ ಈ ಪಾತ್ರನ ಪ್ಲೇ ಮಾಡೋದು. ಮತ್ತು ನಿನಾದ್ಗೂ ಈ ಪಾತ್ರಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಒಂದು ಲೈನ್ ತನಕ ನಿನಾದು ಪೇಷನ್ಸ್ ಇಟ್ಕೊಂಡು ಹಾಗೆ ವೆಯ್ಟ್ ಮಾಡ್ತಾನೆ, ಅದಾದರೂ ಇರ್ತಾನೆ. ಬಟ್ ಆ ಲೈನ್ನ ಕ್ರಾಸ್ ಮಾಡೋದೇ ಸೂರ್ಯ. ಸೂರ್ಯ ಆ ಲೈನ್ನ ಕ್ರಾಸ್ ಮಾಡಿ ಹಿಡ್ಕೊಂಡು ಮಾಂಜ ಮಾಂಜ ಕೊಡ್ತಾ ಇರೋದಷ್ಟೇ, ಅದು ಸೂರ್ಯ. ಸೊ ಆ ಮಾಸ್ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇರೋದು ನಾನು ಫಸ್ಟ್ ಟೈಮು. ನಿಜವಾಗ್ಲೂ ಮಜವಾಗಿದೆ.
ಆಸೆ ಅನ್ನೋ ಟೈಟಲ್ ಇರೋದ್ರಿಂದ ಸೂರ್ಯಾಗೂ ಮೀನಾಗೂ ಇರೋ ಆಸೆಗಳೇನು?
ಸೂರ್ಯಂಗಿರೋ ಆಸೆ ಏನಿಲ್ಲ, ಕೆಲಸ ಎಲ್ಲ ಮುಗಿಸ್ಕೊಂಡು ರಾತ್ರಿ ಮನೆಗೆ ಬಂದು ಒಂದು 90 ಪೋಟ್ಕೊಂಡು ಮಲ್ಕೊಂಬಿಡೋದು ಅಷ್ಟೇ ಅವನ ಆಸೆ, ಬೇರೆ ಏನು ಎಕ್ಸ್ಪೆಕ್ಟೇಷನ್ ಇಲ್ಲ. ಬಟ್ ಎಲ್ಲೋ ಒಂದು ಕಡೆಗೆ ಮನಸ್ಸೊಳಗೆ ಅಮ್ಮನ ಪ್ರೀತಿ ಸಿಗಬೇಕು ಅನ್ನೋ ಒಂದು ಆಸೆ ಇದೆ. ಅದು ಇಲ್ಲಿವರೆಗೂ ಸಿಕ್ಕಿಲ್ಲ, ಮುಂದೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಅದನ್ನ ಕಾದು ನೋಡಬೇಕು. ಅಪ್ಪನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಆಸೆ ಅಷ್ಟೇ. ಈ ಒಂದು ಪುಟ್ಟ ಪ್ರಪಂಚ, ಆ ಪ್ರಪಂಚದಲ್ಲಿ ಎಲ್ಲರೂ ನೆಮ್ಮದಿಯಾಗಿ ಖುಷಿ ಖುಷಿಯಾಗಿರ್ಬೇಕು ಅನ್ನೋ ಆಸೆ. ಮೀನಾದೇನು ಆಸೆ?
ನಮ್ಮ ಅಪ್ಪನ ಆಸೆ ಕನಸೆ ನನ್ನ ಆಸೆ ಆಗಿರುತ್ತೆ. ನನ್ನ ತಮ್ಮ ತಂಗಿನ ಚೆನ್ನಾಗಿ ಓದಿಸ್ಬೇಕು, ಅವ್ರದ್ದು ಒಂದು ಒಳ್ಳೆ ಕೆಲಸ ಕೊಡಿಸ್ಬೇಕು, ಮತ್ತೆ ನಮ್ಮನೇಲಿ ಎಲ್ಲರೂ ಚೆನ್ನಾಗಿರ್ಬೇಕು, ಖುಷಿ ಖುಷಿಯಾಗಿ ನಗ್ನಗ್ತಾ, ಏನು ಕಷ್ಟ ಇರಬಾರ್ದು. ಏನೇ ಕಷ್ಟ ಬಂದರೂ ಅದನ್ನ ನನ್ಗಿರ್ಬೇಕು, ನಾನು ಫೇಸ್ ಮಾಡ್ತೀನಿ. ನಮ್ಮ ಮನೆಯವರೆಲ್ಲರೂ ಚೆನ್ನಾಗಿರ್ಬೇಕು, ಚೆನ್ನಾಗಿ ನೋಡ್ಕೋಬೇಕು ಅನ್ನೋದೇ ನನ್ನ ಆಸೆ.